ತಾಯಿ ಹೊರತ ದೇವ್ರ ಇರ್ತೀನಿ ಅಂದ್ಯಲ್ಲ ನಿನ್ಯಾಗ.
ಹಾ ಹಾ
ಇದು ಎರಡು ಮೂರು ವರ್ಷ ಹಚ್ಚಿಕ್ಕ ಯಾಕ್ರಿ?
ಹೌದೌದು.
ಈ ಇಚ್ಚಿಕ್ ಏನಾಗ್ಯದ ಖುನದೇನು?
ಇಚ್ಚಿಕ್ ಏನಾಗ್ಯದ?
ಈಗ ಗೃಹಲಕ್ಷ್ಮಿ ಬಂದದ ಖುನದ. ಹಾ, ಸಿದ್ದರಾಮಯ್ಯ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಹಣತಿ ಹೆಸರು ಜಮಾ ಮಾಡಿ ಎಲ್ಲಿ ಹೋಗ್ಬೇಕು ಬರ್ಬೇಕಾದ್ರೆ ಆಧಾರ್ ಕಾರ್ಡ್ ತಗೊಳ್ಳೋಣ ರೈಟ್.
ಹೌದ. ಏನೈತಿ ಈ ಜಗದಾಗ?
ಹೌದಾ?
ನಂದು ನಿಲ್ದು ಏನೈತಿ ಈ ಜಗದಾಗ? ಎಂದ ಬಿಟ್ರ ನಾಳಿಗರು ಹೋಗುದು ಮಣ್ಣಾಗ. ಎಂದ ಬಿಟ್ರ ನಾಳಿಗರು ಹೋಗೋದು ಮಣ್ಣಾಗ.
ಆ ನಂದು ನಿಂದು ಏ ನಮದು ನಿಮದು, ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಇಂದ ಬಿಟ್ರ ನಾಳಿಗೆ ಬಿಟ್ರ ಬ್ಯಾಡ ನಾಡ್ದು ಬಿಟ್ರ, ಇಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಗ, ಇಂದ ಬಿಟ್ರ ನಾಳಿಗ ಹೋಗುದು ಮಣ್ಣಗ.
ನಂದ ನಿಲ್ದ ನಮದ ನಿಮದ, ನಂದು ನಿಲ್ದು ಏನೈತಿ ಈ ಜಗದಾಗ?
ಹೌದಾ?
ನಂದು ನಿಲ್ದು ಏನೈತಿ ಈ ಜಗದಾಗ? ಇಂದ ಬಿಟ್ರ ಇಂದ ಬಿಟ್ರ ನಾಳಿಗರು ಹೋಗೋದು ಮಣ್ಣಾಗ. ಇಂದ ಬಿಟ್ರ ನಾಳಿಗರು ಹೋಗೋದು ಮಣ್ಣಾಗ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ.
ಹನ್ನೆರಡು ದೇವರಿಗೆ ಹರಕಿ ಹೊತ್ತು ಕಸ ಹೊಡದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಡಳ ಕಟಗೊಂಡು ಗುಡಿಯಾಗ.
ಯಾಕೆ ಜತನ ತಾಯಿ ಮಡಳ ಕಟ್ಟಿಕೊಂಡು ಉಡಿಯಾಗ,
ಹನ್ನೆರಡು ದೇವರಿಗೆ ಹರಕಿ ಹೊತ್ತು ಕಸ ಹೊಡದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಡಳ ಕಟಗೊಂಡು ಗುಡಿಯಾಗ.
ಆ ಜಾಕೆ ಜತನ ತಾಯಿ ಮಡಳ ಕಟ್ಟಿಕೊಂಡು ಉಡಿಯಾಗ,
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ.
ಏ ಹೆಂಡತಿ ಬಿಟ್ಟು ದೇವರಿಲ್ಲ ಈ ಜಗದಾಗ.
ಬಪ್ಪರ ಕಾಶಿ ಕುತ್ತರ ಒಂದ್ಸಲ ಜೋರ ಟಾಳಿ ಹೊಡ್ರಿಪ್ಪ.
ಹಾ, ಯಾರು ಹೊಡಿಬೇಕು?
ನಮ್ ಯೂಟ್ಯೂಬ್ ಹೊಡಿತಾರ ಕೂತು.
ಹಾ
ಅಲ್ಲ, ಇಲ್ಲಿ ಯಾರೊಬ್ರು ಹೊಡಿಲಿಲ್ಲ, ನಮ್ ಯೂಟ್ಯೂಬ್ ಅಣ್ಣ ಹೊಡ್ಯಾಕತ್ತಾರ ಕೂತ್ಕಾರಿ.
ಹಾ ಹಾ
ಹತ್ ಕರೆ ಅದಲ್ಲ.
ಹಾ ನಮ್ಮ ನಮ್ಮ ಪಾರ್ಟಿ. ಹೌದಾ?
ಅಲ್ಲ, ನಾ ಹಾಡೋದ್ರ ನಿನಗೆ ಕೇಳಿಸೋದಿಲ್ಲ ತಿನ್ನ
ಹಾ, ಪಕ್ಕ ಕೇಳ್ತೀನಿ ಹಾಡಿದಲ್ಲ ತಂಗಿ.
ಪಕ್ಕ ಕೇಳಿಸ್ನಿ ಹಾಡಿದಿ.
ಹಾ, ನೀ ಏನ್ ಹಾಡಿದೀವ?
ಅಲ್ಲ, ನಾ ಏನ್ ಹಾಡಿನಿಪ್ಪ ಹೇಳ್ಬೇಕ್ ನಾ.
ಹಾ,
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ.
ಅಮ್ಮ ತಾಯಿ ಹಂಗ ದೇವರಾಗ್ತಾಳತ್ತೀವ?
ತಾಯಿ ಹ್ಯಾಂಗ ದೇವ್ರ ಆತಾತಿ ಯಪ್ಪ?
ಹಾ ಹಾ ಹಾ
ಒಂಬತ್ತು ತಿಂಗಳು ಹೊತ್ತು ಹೆತ್ತು ಹಡದಂತಕ್ಕಿ ತಾಯಿ,
ಅಮ್ಮ ಒಂಬತ್ತು ತಿಂಗಳು ಹೊತ್ತು ಹೆತ್ತ ಹಡದಂಟಿಕ್ಕಿ ತಾಯಿ,
ಜಾಕಿ ಜತನ ಮಾಡದಕ್ಕಿ ತಾಯಿ,
ಜಾಗಿ ಜತನ ಮಾಡಿದಕ್ಕಿ ತಾಯಿ.
ಈ ಮರತ್ಯ ತೋರ್ಸ್ಯಾಳ ನಿನಗ.
ಹೌದು, ಈ ಮರ್ತ ತೋರ್ಸು ಖರೆ ಅಲ್ಲ.
ಈ ಮರತ್ಯ ತೋರಿಸಿ ತಾಯಿ ದೇವ್ರಾಗ್ಯಾಳ.
ಹೌದೌದು.
ಮತ್ತ ನಿನ್ ಹೆಣ್ತಿ ನಿನಗೆ ಹೆಂಗ್ ದೇವ್ರಾಗ್ಯಾಳ?
ಏನು ತಾಯಿ ಹೊರತ ದೇವ್ರ ಇರ್ತೀನಿ ಅಂದ್ಯಲ್ಲ ನಿನಗ, ಇದು ಎರಡು ಮೂರು ವರ್ಷ ಅಚ್ಚಿಕ್ಕ ಯಾಕ್ರಿ?
ಹಾ ಹಾ ಹೌದೌದು.
ಈ ಇಚ್ಚಿಕ್ಕ ಏನಾಗ್ಯದ ಖುನದೇನು?
ಇಚ್ಚಿಗೆ ಏನಾಗ್ಯದ?
ಈಗ ಗೃಹಲಕ್ಷ್ಮಿ ಬಂದದ ಖುನದ. ಹಾ, ಸಿದ್ದರಾಮಯ್ಯ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಹಣತಿ ಹೆಸರು ಜಮಾ ಮಾಡ್ಲಿಕತ್ತಾನ.
ಹೌದು ಹೌದು, ಖರೆ ಅದಲ್ಲ.
ಹಾ, ಮ ರಾಸನ್ ರೊಕ್ಕ ಅವು ಐದು ಐದಾರು ನೂರು ಅವು ಜಮಾ ಆಗ್ಲಿಕತ್ತಾವ.
ಹೌದು,
ಮ ಇನ್ ಎಲ್ಲಿನ ಹೋಗ್ಬೇಕು ಬರ್ಬೇಕಾದ್ರೆ ಆಧಾರ್ ಕಾರ್ಡ್ ತಗೊಳ್ಳೋಣ ರೈಟ್.
ಏ ಖರೆ ಅದಲ್ಲ.
ರೊಕ್ಕಿಲ್ಲ ರೂಪಾಯಿ ಇಲ್ಲಿ ಯಾಕೆ ನಾ ಹೆಂಡತಿ ದೇವ್ರ ಅನ್ನಬಾರ್ದು?
ಎರಡು ಸಾವಿರ ರೂಪಾಯಿ ಹಾಕೊಂಡು ಜಮಾ ಆಲಗತ್ತವತಿ ಹೆಣ್ತಿ ದೇವ್ರಲಾಗತ್ತೀನಿ.
ಸರಳ ಅನ್ಬೇಕು.
ಅಲ್ಲಪ್ಪ, ಹೆಣ ಹೆಣ್ಮಕ್ಳಿಗೆ ಇಟ್ಟಲ್ಲ ಸರ್ಕಾರ ಸೌಲಭ್ಯ ಮಾಡ್ಯದ ಖರೆ ಅದ.
ಹಾ, ಅಗದಿ ಅನುಕೂಲ ಮಾಡಿದ
ಮತ್ತ ಗಂಡ ಮಕ್ಳಿಗೆ ನಿಮಗೇನ್ ಮಾಡ್ಯದ?
ಅನ್ನಬಾರ್ದು ಸುದ್ದಿ ಗಂಡಸು ಮಕ್ಕಳು.
ಯಾಕ
ಏ ಅನ್ನಬಾರ್ದು, ಬರೇ ಬಾಯ ಬಿಡಿರೋದು ಕುಂತ ಮಾಡ್ದ ನಮ್ಮ ಪರಿಸ್ಥಿತಿ ಸದ್ದ. ಹ್ಞೂ, ಏ ಗಂಡಸು ಮಕ್ಕಳ ಪರಿಸ್ಥಿತಿ ಹೆಂಗಾಗೈತಿ?
ಯಾಕೆಪ್ಪ ಹ್ಯಾಂಗಾಗ್ಯದ?
ಅರ್ಧ ನೈಂಟಿಗೆ ಹತ್ತು ರೂಪಾಯಿ ಹೆಚ್ಚು ಮಾಡಿಬಿಟ್ಟಾರ. ಯಾಕ್ರಿ? ಹ್ಞೂ,
ಖರೆ ಅದ. ಎಲ್ಲರ ತಲೆ ಅಳಿಗಾಡ್ಸ್ಕತ್ತಾರ.
ಐವತ್ತು ಸಿಗ್ತದ, ಮ್ಯಾಗಿಂದ ಐದು ಸಿಗಂಗಿಲ್ಲ, ಹತ್ತು.
ಆ ಹತ್ತು ರೂಪಾಯಿ ಸಲ ಹೆಣ್ತಿ ಕಾಲ್ ಬೀಳೋದು.
ಯಾಕೆ ನಿನ್ನ ಗಂಡನು ಬಿದ್ದಲ್ಲ?
ಏ ನನ್ನ ಕಡೆ ಬರಬೇಡ.
ಹ್ಞೂ, ನಾನು ನೋಡಿದಲ್ಲ, ನಿನ್ನ ಕಡೆಗೆ ಬರ್ಬಿಡುತ್ತೆ. ನಾನು ಹತ್ತು ರೂಪಾಯಿ ಕಾಲಿಗೆ ಅವನು ಕಾಲು ಬಿದ್ದು ನೋಡಿದ.
ಹೌದು ಹೌದು, ಶಾಣೆ ಐತಿ ಅದೆಲ್ಲ.
ಹ್ಮ್,
ಅದಕ್ಕೆ ಹೆಣ್ತಿದ್ದೇವ್ರಲ್ಲ ಅಂತೀರಿ.
ಹೌದಲ್ಲ ತಂಗಿ, ತಾಯಿ ಹೆಚ್ಚಿನ ಕಾತಾಳತ್ತೀವ.
ಯಪ್ಪ, ಎಟ್ಟೆ ಆದ್ರೂ ತಾಯಿ ಹೆಚ್ಚಿನ ಕೆಕ್ತಾಳಲ್ಲ. ತಾಯಿ ಹೆಚ್ಚಿನ ಕೆದಾಳ.
ಹಾ ಹಾ ಹಾ, ಅಮ್ಮ ಹೇಳ್ಬೇಕಲ್ಲ.
ಹ್ಯಾಂಗ ಹೆಚ್ಚಿನ ಕೆಗಳ ಕೇಳಲ್ಲ. ತಾಯಿ ಹೊರತು ದೇವರಿಲ್ಲ ಈ ಜಗದಾಗ,
ಏ ತಾಯಿ ಹೊರತ ದೇವರಿಲ್ಲ ಈ ಜಗದಾಗ.
ತಾಯಿ ಹೊರತು ದೇವರಿಲ್ಲ ಈ ಜಗದಾಗ. ತಲೆ ಹಿಡದು ತಲೆ ಹಿಡದು ಮಣ್ಣ ಕೊಡೋ ತಾಯಿ ಸತಾಗ, ತಲೆ ಹಿಡದು ಮಣ್ಣ ಕೊಡೋ ತಾಯಿ ಸತಾಗ.
ಹೌದ. ಆ ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ.
ಕರ್ಮ ಧರ್ಮ ತೂಕ ಮಾಡವ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾ ನೋಡುವುದಾಗ.
ಆ ಹೇರ ಪೇರ ಆದ್ರ ತಂಗಿ ಒದಿತಾನ ಡುಬದಾಗ.
ಕರ್ಮ ಧರ್ಮ ಧರ್ಮ ಕರ್ಮ ತೂಕ ಮಾಡವ ಇಟ್ಟು ಶಿವ ತಕಡ್ಯಾಗ, ಹೇರ ಪೇರ ಆದ್ರ ಕಾಕ ಒದಿತಾ ನೋಡುವುದಾಗ.
ಹೌದು, ಆ ಹೇರ ಪೇರ ಆದ್ರ ತಂಗಿ ಒದಿತಾನ ಡುಬದಾಗ.
ಪಾಪ ಮಾಡಿ ಕಟ್ಕೋ ಬ್ಯಾರಿ ಬೆಂಕಿ ಪದರಾಗ,
ಪಾಪ ಮಾಡಿ ಕಟ್ಟುಗ ಬ್ಯಾಡಿ ಬೆಂಕಿ ಪದರಾಗ.
ಪಾಪ ಮಾಡಿ ಕಟ್ಕೋ ಬ್ಯಾರಿ ಬೆಂಕಿ ಪದರಾಗ. ಪುಣ್ಯ ಮಾಡಿ ಪುಣ್ಯ ಮಾಡಿ ಹೆಸರುಳಿಸೋ ಈ ಭವದಾಗ ಪುಣ್ಯ ಮಾಡಿ ಹೆಸರುಳಿಸೋ ಈ ಭವದಾಗ.
ಹಾ, ಆ ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಗೋರ್ಯಾಗ.
ಆ ಸಂಕಟ ಯಾರು ಬರುವುದಿಲ್ಲ ಹೋಗುವಾಗ ಕುಣಿ ಒಳಗ,
ಹೆಂಡ್ರು ಮಕ್ಕಳು ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಆ ಸಂಕಟ ಯಾರು ಬರುವುದಿಲ್ಲ ಹೋಗುವಾಗ ಕುಣಿಯಾಗ.
ಹುಗದ ಹುಗ್ಗಿ ಉಂಟಾರ ಮೂರೇ ದಿನದಾಗ,
ಹೋಗದ ಹೋಗಿ ತಿನ್ನತಾರ ಮೂರು ದಿನದಾಗ.
ಹುಗದ ಹುಗ್ಗಿ ಉಳ್ಳತಾರ ಮೂರೇ ದಿನದಾಗ. ಯಾಕ ಬಡ ಯಾಕ ಬಡ ದಾಡ್ತು ಮೂರ ದಿನದ ಸಂತ್ಯಾಗ, ಯಾಕ ಬಡ ದಾಡ್ತು ಮೂರ ದಿನದ ಸಂತ್ಯಾಗ.
ಹೌದು. ಆ ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಪರಮಾತ್ಮ ಕೊಟ್ಟಾಗ.
ಓ ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ,
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಪರಮಾತ್ಮ ಕೊಟ್ಟಾಗ.
ಆ ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಶರಣಂದು ನಡಿಬೇಕು ಸತ್ಯ ಸಿದ್ಧರಿಗ,
ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ.
ಶರಣಂದು ನಡಿಬೇಕು ಸತ್ಯ ಸಿದ್ಧರಿಗ. ಬೆಳಕಾಗಿ ಶಿವ ಬೆಳಕಾಗಿ ಬರುತ್ತಾನ ಕತ್ತಲದಾಗ, ಬೆಳಕಾಗಿ ಬರುತ್ತಾನೋ ಕತ್ತಲದಾಗ.
ಹೌದಮ್ಮ. ಆ ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ, ಎಂದ ಬಿಟ್ರ ನಾಳಿಗರೆ ಹೋಗುದು ಮಣ್ಣಾಗ.
ಸಿಂದಗಿ ತಾಲೂಕ ಕಡನಿ ಊರ ವಿಜಯಪುರ ಜಿಲ್ಲದಾಗ ಎಲ್ಲ ಲಿಂಗ ಬಂದು ನೆನದ ಹೊಳಿಯ ದಂಡಿ ಮ್ಯಾಗ.
ಆ ಎಲ್ಲ ಲಿಂಗ ಬಂದು ನೆನೆದ್ರ ಹೊಳೆಯ ದಂಡಿ ಮ್ಯಾಲ,
ಸಿಂದಗಿ ತಾಲೂಕ ಕಡನಿ ಊರ ವಿಜಯಪುರ ಜಿಲ್ಲದಾಗ ಭೋಗಲಿಂಗ ಬಂದು ನೆನದ ಭೀಮ ದಡಿಯ ಮ್ಯಾಗ.
ಭೋಗಲಿಂಗ ಬಂದು ನೆನೆದ್ರ ಹೊಳೆಯ ದಂಡಿ ಮ್ಯಾಲ.
ಮಾಳುವಣ್ಣ ಕವಿ ಬರದ ಕುರಿ ಕಾಯುವಾಗ,
ಏ ಮಾಳುವಣ್ಣ ಕವಿ ಬರೆದ್ರು ಕುರಿ ಕಾಯುವಾಗ.
ಮಾಳುವಣ್ಣ ಕವಿ ಬರದ ಕುರಿ ಕಾಯುವಾಗ ಶಿಸ್ತಾಗಿ ಶಿಸ್ತಾಗಿ ಹಾಡಂದ ಕುಡಿದ ಶಬ್ದಾಗ, ಶಿಸ್ತಾಗಿ ಹಾಡಂದ ಕುಡಿದ ಶಬ್ದಾಗ.
ಹೌದು. ಆ ನಂದು ನಿಂದು ಏನೈತಿ ಈ ಜಗದಾಗ?
ನಂದು ನಂದು ಏನೈತಿ ಈ ಜಗದಾಗ, ಎಂದ ಬಿಟ್ಟ ನಾಡಿಗರು ಹೋಗೋದು ಮಣ್ಣಾಗ, ಎಂದ ಬಿಟ್ಟ ನಾಡಿಗರು ಹೋಗೋದು ಮಣ್ಣಾಗ. ಶ್ರೀ ಗುರು ಬಸವನ.